ನಾನು ಪ್ರವೀಣ್ ಕುಮಾರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೌಡ್ಗಾಂವ್. ನಾನು ಇಂದು ಕರ್ತೃ, ಕರ್ಮ, ಕ್ರಿಯಾಪದ ಹಾಗೂ ಕ್ರಿಯಾಪದದ ವಿಧಗಳ ಕುರಿತು ತಿಳಿಸುತ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವಾಕ್ಯ ಅಂದರೇನು ತಿಳಿಯೋಣ. ವಾಕ್ಯ ಅಂದರೆ ನಿರ್ದಿಷ್ಟ ಅರ್ಥ ಕೊಡುವಂತೆ ಒಂದು ಸರಣಿಯಲ್ಲಿ ಜೋಡಿಸಿದ ಪದಗಳ ಗುಂಪನ್ನು ವಾಕ್ಯ ಅನ್ನುತ್ತೇವೆ. ಅಂದರೆ ಇದರ ಅರ್ಥ ಏನು? ಒಂದು ಸರಿಯಾದ ಅರ್ಥ ಕೊಡಬೇಕು, ಅದಕ್ಕೆ ವಾಕ್ಯ ಅಂತ ಕರೀತಾರೆ. ಒಂದು ಸರಿಯಾದ ಅರ್ಥ ಕೊಡುವಂತೆ ಒಂದು ಸರಣಿಯಲ್ಲಿ ಜೋಡಿಸಿದ ಪದಗಳ ಗುಂಪನ್ನು ವಾಕ್ಯ ಅನ್ನುತ್ತೇವೆ. ಈಗ ಉದಾಹರಣೆ, ನೀನು ಊಟ ಮಾಡು, ನನ್ನ ಶಾಲೆ ಚೆನ್ನಾಗಿದೆ. ಈ ರೀತಿ ನಿರ್ದಿಷ್ಟ ಅರ್ಥ ಕೊಡುವ ಪದಗಳ ಜೋಡಣೆಗೆ ವಾಕ್ಯ ಅನ್ನುತ್ತೇವೆ. ಈಗ ನೀನು ಊಟ ಮಾಡು ಅಂದ್ರೆ ಇದೊಂದು ಸಂಪೂರ್ಣವಾಗಿ ಅರ್ಥ ಕೊಡ್ತದೆ. ನನ್ನ ಶಾಲೆ ಚೆನ್ನಾಗಿದೆ, ಇದನ್ನು ಕೂಡ ಒಂದು ಕ್ರಮಬದ್ಧ ಸರಿಯಾದ ಅರ್ಥ ಕೊಡ್ತದೆ. ಈಗ ಆದರೆ ನೀನು ಶಾಲೆಯಿಂದ, ನಾನು ಬಸ್ಸಿನಲ್ಲಿ, ಈ ರೀತಿಯ ಪದಗಳ ಗುಂಪು ಯಾವುದೇ ಅರ್ಥ ಕೊಡುವುದಿಲ್ಲ. ಒಂದು ವಾಕ್ಯದಲ್ಲಿ ಯಾವ ಯಾವ ರೀತಿಯ ಪದಗಳಿರುತ್ತವೆ ಎಂಬುದನ್ನು ನೀವು ತಿಳಿಯಬೇಕು. ಅಂದರೆ ಒಂದು ವಾಕ್ಯದಲ್ಲಿ ಯಾವ್ಯಾವ ಇರ್ತಾವಪ್ಪ ಪದಗಳು? ಒಂದು ವಾಕ್ಯದಲ್ಲಿ ಕರ್ತೃಪದ, ಕರ್ಮಪದ, ಕ್ರಿಯಾಪದ. ಈಗ ಕರ್ತೃಪದ ಅಂದರೆ ಕ್ರಿಯೆ, ಕೆಲಸವನ್ನು ಮಾಡುವವರು ಯಾರು ಎಂಬುದನ್ನು ಸೂಚಿಸುವ ಪದವೇ ಕರ್ತೃಪದ. ಈಗ ಕೆಲಸ ಮಾಡ್ತಾರಲ್ಲ, ಕೆಲಸ ಮಾಡುವವರು ಯಾರು ಎಂಬುದನ್ನು ಸೂಚಿಸುವ ಪದವೇ ಕರ್ತೃಪದ. ಈಗ ಉದಾಹರಣೆ, ಗಿಳಿಯು ಹಣ್ಣನ್ನು ತಿಂದಿತ್ತು. ಈ ವಾಕ್ಯದಲ್ಲಿ ಹಣ್ಣು ತಿಂದವರು ಯಾರು ಅಂದರೆ ಗಿಳಿ. ಇಲ್ಲಿ ಗಿಳಿಯು ಕೆಲಸವನ್ನು ಮಾಡಿದೆ. ಯಾವ ಕೆಲಸ ಮಾಡಿದೆ? ಹಣ್ಣು ತಿನ್ನುವ ಕೆಲಸ ಮಾಡಿದೆ. ಹೀಗೆ ಕೆಲಸ ಅಥವಾ ಕ್ರಿಯೆಯನ್ನು ಮಾಡುವವರನ್ನು ಸೂಚಿಸುವ ಪದವೇ ಕರ್ತೃಪದ. ಈಗ ಕರ್ಮಪದ ಅಂದರೇನು ತಿಳಿಯೋಣ. ಕರ್ಮಪದ ಅಂದರೆ ಕ್ರಿಯೆಯನ್ನು ಅಥವಾ ಕೆಲಸವನ್ನು ಮಾಡುವವರು ಏನು ಮಾಡಿದರು, ಯಾರನ್ನು ಏನು ಆಡಿದಳು, ಹೀಗೆ ಏನೇನು ಎಂಬ ಪ್ರಶ್ನೆಗೆ ಉತ್ತರ ಕೊಡುವ ಪದಗಳು ಕರ್ಮ ಪದಗಳೆಂದು ಕರೆಯುತ್ತೇವೆ. ಅಂದರೆ ಕೆಲಸ ಮಾಡ್ತಾರಲ್ಲ, ಅವ್ರು ಏನ್ ಕೆಲಸ ಮಾಡ್ತಾರೆ, ಇದು ಕರ್ಮಪದ. ಈಗ ಉದಾಹರಣೆ, ಆಶಾ ನೃತ್ಯ ಮಾಡಿದಳು. ಈ ವಾಕ್ಯದಲ್ಲಿ ಆಶಾ ನೃತ್ಯ ಮಾಡಿದಳು, ಇಲ್ಲಿ ನೃತ್ಯ ಎಂಬುದು ಕರ್ಮಪದ. ಅಂದರೆ ಈಗ ಆಶಾ ಕೆಲ್ಸ ಕೆಲಸ ಮಾಡತ್ತಾಳ, ಏನ್ ಕೆಲಸ ಮಾಡ್ಯಾಳಪ್ಪ ಆಕಿ? ನೃತ್ಯ ಮಾಡ್ಯಾಳ. ಈಗ ಕ್ರಿಯಾಪದ ಅಂದರೇನು ತಿಳಿಯೋಣ. ಕ್ರಿಯಾಪದ ಅಂದರೆ ಕ್ರಿಯೆಯನ್ನು ಅಥವಾ ಕೆಲಸವನ್ನು ಸೂಚಿಸುವ ಪದಗಳನ್ನು ಕ್ರಿಯಾಪದ ಎನ್ನುತ್ತೇವೆ. ಹ್ಮ್ ಈಗ ಉದಾಹರಣೆ ಈಗ ಉದಾಹರಣೆ ವೀಣಾ ಆಟ ಆಡಿದಳು. ಈ ವಾಕ್ಯದಲ್ಲಿ ಆಡಿದಳು ಎಂಬುದು ಕ್ರಿಯೆಯನ್ನು ಸೂಚಿಸುತ್ತದೆ, ಆದ್ದರಿಂದ ಆಡಿದಳು ಕ್ರಿಯಾಪದ. ಕ್ರಿಯಾ ಈಗ ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಉಮಾ ಹಾಡನ್ನು ಹಾಡಿದಳು. ಈ ವಾಕ್ಯದಲ್ಲಿ ಉಮಾ ಎಂಬುದು ಕರ್ತೃಪದ, ಹಾಡು ಎಂಬುದು ಕರ್ಮಪದ, ಹಾಡಿದಳು ಎಂಬುದು ಕ್ರಿಯಾಪದ. ಕೇಶವನು ಕುಂಬಳಕಾಯಿಯನ್ನು ಕೊಯ್ದನು. ಕೇಶವನು ಎಂಬುದು ಕರ್ತೃಪದ, ಕುಂಬಳಕಾಯಿ ಎಂಬುದು ಕರ್ಮಪದ, ಕೊಯ್ದನು ಎಂಬುದು ಕ್ರಿಯಾಪದ. ಗಣೇಶ್ ಗಡಿಗೆಯನ್ನು ಒಡೆದನು. ಗಣೇಶ್ ಎಂಬುದು ಕರ್ತೃಪದ, ಗಡಿಗೆ ಎಂಬುದು ಕರ್ಮಪದ, ಒಡೆದನು ಎಂಬುದು ಕ್ರಿಯಾಪದ.
ಹಸಿನ ಕೊಡೆ ಬಿಡಿಸಿದಳು. ಹಸಿನ ಎಂಬುದು ಕರ್ತೃಪದ, ಕೊಡೆ ಎಂಬುದು ಕರ್ಮಪದ, ಬಿಡಿಸಿದಳು ಎಂಬುದು ಕ್ರಿಯಾಪದ. ರಜನಿ ಸಿನಿಮಾ ನೋಡಿದಳು. ರಜನಿ ಎಂಬುದು ಕರ್ತೃಪದ, ಸಿನಿಮಾ ಎಂಬುದು ಕರ್ಮಪದ, ನೋಡಿದಳು ಎಂಬುದು ಕ್ರಿಯಾಪದ. ಅಧ್ಯಾಪಕರು ಪಾಠ ಬೋಧಿಸಿದರು. ಅಧ್ಯಾಪಕರು ಎಂಬುದು ಕರ್ತೃಪದ, ಪಾಠ ಎಂಬುದು ಕರ್ಮಪದ, ಬೋಧಿಸಿದರು ಎಂಬುದು ಕ್ರಿಯಾಪದ. ಇದಕ್ಕೆ ಪೂರಕವಾಗಿ ಇನ್ನು ಕೆಲವು ಉದಾಹರಣೆಗಳು ಗಮನ ಗಮನಿಸೋಣ. ರೋಜಾಳು ಗೆಳತಿಯನ್ನು ಮೆಚ್ಚಿದಳು. ಈ ವಾಕ್ಯದಲ್ಲಿ ರೋಜಾ ಎಂಬುದು ಕರ್ತೃಪದ, ಗೆಳತಿ ಎಂಬುದು ಕರ್ಮಪದ, ಮೆಚ್ಚಿದಳು ಎಂಬುದು ಕ್ರಿಯಾಪದ. ಪಾರಿವಾಳವು ಕಾಳುಗಳನ್ನು ನೋಡಿತ್ತು. ಪಾರಿವಾಳ ಎಂಬುದು ಕರ್ತೃಪದ, ಕಾಳು ಎಂಬುದು ಕರ್ಮಪದ, ನೋಡಿತ್ತು ಎಂಬುದು ಕ್ರಿಯಾಪದ. ಗೆಳೆಯರು ಆಟವನ್ನು ಆಡಿದರು. ಗೆಳೆಯರು ಎಂಬುದು ಕರ್ತೃಪದ, ಆಟ ಎಂಬುದು ಕರ್ಮಪದ, ಆಡಿದರು ಎಂಬುದು ಕ್ರಿಯಾಪದ. ಕ್ರಿಯಾಪದದ ವಿಧಗಳು ಮೂರು ಕ್ರಿಯಾಪದದ ವಿಧಗಳಿವೆ. ಅವು ಯಾವೆಂದರೆ ಭೂತಕಾಲ ಕ್ರಿಯಾಪದ, ವರ್ತಮಾನ ಕಾಲ ಕ್ರಿಯಾಪದ, ಭವಿಷ್ಯತ್ ಕಾಲ ಕ್ರಿಯಾಪದ. ಈಗ ಭೂತಕಾಲ ಕ್ರಿಯಾಪದ ಎಂದರೇನು ತಿಳಿಯೋಣ. ಭೂತಕಾಲ ಕ್ರಿಯಾಪದ ಎಂದರೆ ಆಗಿ ಹೋದ ಅಥವಾ ನಡೆದು ಹೋದ ಕಾಲವನ್ನು ಭೂತಕಾಲ ಎನ್ನುವರು. ಉದಾಹರಣೆ, ಸತೀಶ್ ಓಡಿದನು. ಈ ವಾಕ್ಯದಲ್ಲಿ ಓಡಿದನು ಎಂಬುದು ಕ್ರಿಯಾಪದ. ಆದರೆ ಇಲ್ಲಿ ಓಡಿದನು ಎಂಬುದು ಯಾವ ಕಾಲವಿದೆ ಅಂದರೆ ಇದು ಭೂತಕಾಲ ಪದವಿದೆ. ಆದ್ದರಿಂದ ಇದು ಭೂತಕಾಲ ಕ್ರಿಯಾಪದ. ಈಗ ವರ್ತಮಾನ ಕಾಲ ಕ್ರಿಯಾಪದ ಎಂದರೇನು ತಿಳಿಯೋಣ. ವರ್ತಮಾನ ಕಾಲ ಕ್ರಿಯಾಪದ ಅಂದರೆ ಇದು ಈ ಸದ್ಯದಲ್ಲೇ ಆಗುವ ಕ್ರಿಯೆ ಸೂಚಿಸುತ್ತದೆ. ಆ ಸದ್ಯದ ಪರಿಸ್ಥಿತಿಯನ್ನು ವರ್ತಮಾನ ಎನ್ನುತ್ತೇವೆ. ಹೀಗಾಗಿ ಹೀಗಾಗಿ ಸದ್ಯದಲ್ಲಿ ಕ್ರಿಯೆ ನಡೆಯುತ್ತದೆ ಎಂಬುದನ್ನು ಸೂಚಿಸುವ ಕ್ರಿಯಾಪದಗಳು ವರ್ತಮಾನ ಕಾಲದ ಕ್ರಿಯಾಪದಗಳು ಎನ್ನುತ್ತೇವೆ. ಉದಾಹರಣೆ, ಮುಕ್ತ ಹಾಡುತ್ತಾಳೆ. ಇಲ್ಲಿ ಹಾಡುತ್ತಾಳೆ ಎಂಬುದು ಕ್ರಿಯಾಪದ. ಅಂದರೆ ಇದು ಯಾವ ಕಾಲಕ್ಕೆ ಸಂಬಂಧಿಸಿದೆ ಎಂದರೆ ಈಗ ಸದ್ಯದಲ್ಲೇ ನಡೆಯುತ್ತದೆ ನಡೆಯುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಆದ್ದರಿಂದ ಇದನ್ನು ವರ್ತಮಾನ ಕ್ರಿಯಾಪದ ಎನ್ನುತ್ತೇವೆ. ಹಾಗಾದರೆ ಭವಿಷ್ಯತ್ ಕಾಲ ಕ್ರಿಯಾಪದ ಅಂದರೆ ಏನು? ಭವಿಷ್ಯತ್ ಕಾಲ ಕ್ರಿಯಾಪದ ಅಂದರೆ ಮುಂದೆ ಯಾವುದೋ ಸಮಯದಲ್ಲಿ ನಡೆಯುವ ಕ್ರಿಯೆಯನ್ನು ಸೂಚಿಸುವ ಪದಗಳನ್ನು ಭವಿಷ್ಯತ್ ಕಾಲ ಎಂದು ಹೇಳುತ್ತೇವೆ. ಉದಾಹರಣೆ, ಮಕ್ಕಳು ಓದುವರು. ಇಲ್ಲಿ ಓದುವರು ಎಂಬುದು ಕ್ರಿಯಾಪದ. ಆದರೆ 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 ಇಲ್ಲಿ ಓದುವರು ಎಂಬುದು ಭವಿಷ್ಯತ್ ಕಾಲ ಕ್ರಿಯಾಪದ ಎನ್ನುತ್ತೇವೆ. ಆ ಕಾಲಸೂಚಕ ಪ್ರತ್ಯಯಗಳು ಅವು ಅವು ಮೂರು. ಅವು ಯಾವ್ಯಾವೆಂದರೆ ದ, ಉತ್, ವ. ದ ಎಂಬುದು ದ ಎಂಬುದು ಭೂತಕಾಲ ಸೂಚಕ ಪ್ರತ್ಯಯ.
ಉತ್ ಎಂಬುದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ. ವ ಎಂಬುದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯಗಳು. ರೈತರು ಕಾಳುಗಳನ್ನು ಬಿತ್ತಿದ್ದರು. ಇಲ್ಲಿ ಬಿತ್ತಿದ್ದರು ಎಂಬುದು ಕ್ರಿಯಾಪದ. ಇದು ಯಾವ ಕಾಲಕ್ಕೆ ಸೇರಿದೆ? ಭೂತಕಾಲಕ್ಕೆ ಸೇರಿದೆ. ಆದ್ದರಿಂದ ಭೂತಕಾಲ ಕ್ರಿಯಾಪದ. ಅಧ್ಯಾಪಕರು ಸಿನಿಮಾ ತೋರಿಸುತ್ತಾರೆ. ತೋರಿಸುತ್ತಾರೆ ಎಂಬುದು ಕ್ರಿಯಾಪದ. ಇದು ಯಾವ ಕಾಲಕ್ಕೆ ಸೇರಿದೆ? ವರ್ತಮಾನ ಕಾಲಕ್ಕೆ ಸೇರಿದೆ. ಆದ್ದರಿಂದ ವರ್ತಮಾನ ಕಾಲ ಕ್ರಿಯಾಪದ. ನನ್ನ ಅಕ್ಕ ಭಾವ ಮುಂದಿನ ತಿಂಗಳು ಬರುವರು. ಬರುವರು ಎಂಬುದು ಕ್ರಿಯಾಪದ, ಭವಿಷ್ಯತ್ ಕಾಲಕ್ಕೆ ಸೇರಿದೆ. ಆದ್ದರಿಂದ ಭವಿಷ್ಯತ್ ಕಾಲ ಕ್ರಿಯಾಪದ. ಬೆಳಗ್ಗೆ ಕೋಳಿ ಕೂಗುತ್ತದೆ. ಕೂಗುತ್ತದೆ ಎಂಬುದು ಕ್ರಿಯಾಪದ, ವರ್ತಮಾನ ವರ್ತಮಾನ ಕಾಲಕ್ಕೆ ಸೇರಿದೆ. ಆದ್ದರಿಂದ ವರ್ತಮಾನ ಕಾಲದ ಕ್ರಿಯಾಪದ. ಧನ್ಯವಾದಗಳು.